Hi, hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ?
ಮುಗಿಸ್ಕೊಂಡ್ ಮುಗಿಸ್ಕೊಂಡ್ ಹೆಂಗ್ ಹೋಗ್ತಾವ್ರ ನೋಡ್ರಿ.
ನೀನ್ ಬರ್ತಿದ್ದಿಲ್ಲ.
500 ರೂಪಾಯಿ, 600 ರೂಪಾಯಿ ವಾಪಸ್.
ಅಲ್ಲ, ನಾವು ಕಾರ್ ಮಾಡಿದ್ರೆ ನೀ ಬರ್ತಿದ್ದಿಲ್ಲ ಮತ್ತು ನಾವು ಮೂರ್ ಜನ.
ನಾನು ಬರ್ತಿದ್ದಿಲ್ಲ.
ಮತ್ತೆ ಅದಕ್ಕ ನಿನ್ ಸಂಬಂಧ ಈ ಕಾರ್ ತಗೊಂಡು ನೀನ್ ಬರ್ತೀಯ.
ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಶಿರಹಟ್ಟಿ, ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿಗೆ ಹೋಗ್ತಾ ಇರೋದು. ಅಲ್ಲಿಗೆ ಏನಕ್ಕೆ ಹೋಗ್ತಾ ಇದ್ದೀವಿ ಅಂತಂದರೆ ಪಕ್ಕೀರೇಶ್ವರ ಜಾತ್ರೋತ್ಸವ, ಅಲ್ಲಿಗೆ ಹೋಗ್ತಾ ಇರೋದು. ಓಕೆ, ಎಸ್, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ ಹೋಗೋಣ.
ಏನಾಯ್ತು? ಅಯ್ಯೋ.
ಹಿಂಗನ್ಸತಿ ಬಂದಾಗ ಎಲ್ಲ ಮಾತಾಡ್ಸೋದೆಲ್ಲ ಸ್ಪೆಷಲ್ ಫೀಲ್ ಕೊಡುತ್ತಲ್ಲ.
ಇಲ್ಲೆಲ್ಲ
ದಿನ ಸಾಲದೇ ಇಲ್ಲ ರಕ್ಷಿತ, ನಾವು ಒಂದ್ ದಿನಕ್ಕೆ ಆಗೋದೇ ಇಲ್ಲ.
ಇಲ್ಲಿ ಹೋಗಕ್ಕೆ ಹೆದರ್ತಿದ್ವಿ ನಾವು, ಇಲ್ಲಿಂತ್ರ ಅಲ್ಲಿ ತನಕ ಹೋಗಕ್ಕೆ ಹೆದರ್ತಿದ್ವಿ.
ಇದು ಇಲ್ಲಿಂದ ನೋಡಪ್ಪ, ನಮ್ಮ ಮನಿ ಅಲ್ಲಿ ಮಠ ಎಲ್ಲ ಏಳು
ಒಂದ್ರಾಗ ಏಳು ಮನಿ ಅದು.
ಇದರಲ್ಲಿ ಏಳು ಮನೆ ಇದಾವ.
ಏಳು ಮನೆ ಇದಾವೆ. ಇದೇ ದೊಡ್ಡ ಮನೆ.
ಇದ ನೋಡು.
ಇದು ಅವ್ವನ ಆಸ್ತಿ ಇದು.
ಇದ ಬಾಗ್ಲ. ಎಲ್ಲ ಹನುಮ ಇಲ್ಲಿ ಬಂದು
I okay with this video.
ಏನ್ ಗಾಡಿ ತಂದ್ರಿ ಏನ್? ಹಾ, ಕಾರ್ ತಗೊಂಬಂದಿ. ನಾವು ಇದಕ್ಕೆ ಬಂದು ಜಳ ಕುಂತೀವ ಮತ್ತು ಅವಾಗ ನಾವು ಕುಂದಿರ್ತಿದ್ವಿ.
ಕೀ, ಅದು ಕೀ ತೆಗ್ಯಾಕ ಬರಲ್ಲ. ಅಜ್ಜ ಬಾ, ವಿಡಿಯೋಕ್ ಬರಲ್ಲ ನೀನು, ಬಾ, ಹಾಯ್ ಹೇಳು.
ಹಾಯ್.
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 ಎಸ್, ಇವಾಗ ನಾವು ಅಜ್ಜಿ ಮನೆಗೆ ಹೊರಡ್ತಾ ಇದ್ದೀವಿ. ತುಂಬ ದಿನಗಳಾದಮೇಲೆ ಹೊರಡ್ತಾ ಇರೋದು, ತೋರಿಸ್ತೀನಿ ನಿಮಗೆ. ಅದಾದಮೇಲೆ ಇಲ್ಲಿಂದ ಜಾತ್ರೆ ಹೊರಡ್ತೀವಿ. ಜಾತ್ರೆ ಮುಗಿಸ್ಕೊಂಡು ನೆಕ್ಸ್ಟ್ ಮನೆಗೆ ಹಾವೇರಿಗೆ ಹೊರಡೋದು.
ಇದು ನಮ್ಮ ಅತ್ತಿ ಮನೆ, ನಮ್ಮ ಮಮ್ಮಿ ಅತ್ತಿ ಮನೆ ಒಳಗೆ. ಹಾ ಅಜ್ಜ, ಬಂದೆ.
ಅಕ್ಷಯ ಇತ್ತಮ್ಮ.
ಅಲ್ಲಿಗೆ.
ಎಲ್ಲ ಕೆಲವೊಬ್ರು
ಒಂಚೂರು ಎಸಿ ಹಾಕಪ್ಪ ಅಕ್ಷಯ, ಈಗ ಬೇಕು ನೋಡಿ ಎಸಿ.
ಇಲ್ಲ ಅಂದ್ರೆ ಬಿಡ್ತಿದ್ದೇನೆ ಇಲ್ಲ ಅವ್ರ ಒಳಗೆ.
ಅಲ್ಲೇ ಲಾಸ್ಟ್ ಸ್ಟಾಪ್.
ಇವತ್ತು ಪುಣ್ಯ ಚಲೋ ಐತೆ ಅನ್ನೋದ. ಇವತ್ತು ಹೊತ್ತಾಗೈತಲ್ವಾ, ಅಲ್ಲಿ ಹೋಗ್ಬೋದು ಒಳಗ. ಹಾ, ಸೀದಾ ಅಲ್ಲಿ ಹೋಗಿ ಇದ್ರಿಗೆ ನಿಂದ್ರಿಸ್ಬಿಡು ಸಾಕು. ಸೀದಾ ಹೋಗಿ ಹಿಂಗ ಹಿಂಗ ಹೊಳಸು ಮುಂದೂ ಹಿಂಗ ತರ್ಬೇಕು ನೋಡು. ಇಲ್ಲ ಇಲ್ಲಿ ಬಲಕರ ಹೊಳಸ್ಬೇಕು, ಇಲ್ಲಿ ಸೀದಾ.
ಮಧು ನಾನು ಇಲ್ಲಿ ಸಿಕ್ಕಾಂಬಿಟ್ಟಿದ್ವಿ, ಇಲ್ಲೇ ಇಲ್ಲಿ ಸಿಕ್ಕಾಂಬಿಟ್ಟಿದ್ವಿ ಒಂದ್ಸರಿ.
ತೇರೆಳೆ ಮುಂದೆ ಬಂದ್ರೆ ಐತೆ.
ತೇರೆಳೆ ಮುಂದೆ ಅಪ್ಪ.
ಮ್ಯಾಗ ಒಬ್ರು ಬಿದ್ದಿರ್ತಾರ.
ನೋಡು ಇವತ್ತು ಅಕ್ಕ.
ಇವ್ರು ಅಲ್ಲ, ಇವನ್ನ ಗದ್ಲಿದ್ ಅಲ್ಲಜ್ಜ, ಇವನ್ನ ಗದ್ಲಿದ್ದ ಕರ್ಕೊಂಬರ್ಬೇಕಿತ್ತು ನಾವು.
ನಿನ್ನೆ ಎತ್ಕೊಂಡ ಹೋಗಿದ್ದವ.
ನಿಜ ಹಂಗಾಕಿತ್ತು. ನಾನು ಮಧು ಒಂದ್ಸರಿ ಬಂದು.
ಎಸ್, ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಅಂತ. ಒಳಗಡೆ ಹೋಗೋದಾಗಿದ್ದರೆ ನಾನು ತೋರಿಸ್ತಾ ಇದ್ದೆ. ಆ್ಯಕ್ಚುಲಿ ನಾನು ಒಳಗಡೆ ಹೋಗಲಿಲ್ಲ. ನೆಕ್ಸ್ಟ್ ಟೈಮ್ ಹೋದರೆ ಪಕ್ಕ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಓಕೆ? ಎಸ್, ಈ ಜಾತ್ರೆ ವಿಶೇಷತೆ ಏನು, ಹಾಗೆ ಆ ಫಕ್ಕೀರೇಶ ಅನ್ನೋ ಹೆಸರು ಯಾಕೆ ಬಂತು ಅಂತ ನಮ್ಮ ಅಜ್ಜ ನಿಮ್ಮ ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾರೆ, ಓಕೆನಾ?
ಈಗ ಇದು ಫಕ್ಕೀರೇಶ್ವರ ಅಂತ ಯಾಕೆ ಬಂತು ಅಂತ ಹೇಳಿ.
ಫಕ್ಕೀರೇಶ್ವರ ಅಂತ ಹೇಳಿ.
ಫಕ್ಕೀರೇಶ್ವರ ಅಂತ ಯಾಕೆ ಬಂತು?
ಅವರು ಮುಸ್ಲಿಮ್ಸ್ ಮಂದಿಗೆ ನಾವು ಭೇದ ಗುಣ ಇದ್ದಿದ್ದಿಲ್ಲ, ಅವರಿಗೆ ಭೇದ ಗುಣ ಇದ್ದಿದ್ದಿಲ್ಲಲ್ಲ, ಹಿಂಗಾಗಿ ಎಲ್ಲ ಒಂದೇ ಇರಲಿ ಅಂತೇಳಿ ಅವರು ಒಂದು ಆಲಿ ಅಂತೇಳಿ ಅವ್ರದ್ದು ಒಂದು ಗುರುತು ಅಂತೇಳಿ ಅವರು ಇದನ್ನ ಒಟ್ಟ ಸೇವಿಂಗ್ ಮಾಡಿಸಿಲ್ಲ. ಅವ್ರದ್ದು ಗುರುತು ಫಕ್ಕೀರೇಶ್ವರ ಅಂತೇಳಿ.
ಅಲ್ಲ, ಇದು ಫಕೀರು ಆಮೇಲೆ ಈಶ್ವರ ಎರಡೂ ಐತೆ ಹೆಸರು. ಅದನ್ನ ಕೇಳಕತ್ತಿದ್ದು.
ಅದಾವೆ ಮತ್ತು ಅವರು ಆ ಮಂದಿ ಈ ಮಂದಿ ಕೂಡಿ ಒಂದೇ ಅಂತೇಳಿ ಮಾಡಿದವರು ಅವರು. ಅದಕ್ಕೋಸ್ಕರ ಫಕೀರ್ ಸ್ವಾಮಿ ಅಂತ. ಭೇದ ಇಲ್ಲ, ಇವ್ರು ಹಿಂದೂ ಇವ್ರು ಮುಸ್ಲಿಮ್ಸ್ ಅನ್ನೋ ಭಾವನೆ ಇದ್ದಿದ್ದಿಲ್ಲ ಅವ್ರಿಗೆ, ಅಜ್ಜಾರ್ಗೆ. ಹಿಂಗಾಗಿ ಅವ್ರದ್ದು ಬಂತು. ಅವ್ರದ್ದು ಬಂದಾಗ ಇದು ಹೆಸರು ವಾಸ ಆಯ್ತು. ಇದೇ ಇಡೀ ಜಗತ್ತಿಗೆ ಪ್ರಸಿದ್ಧ ಆಗೈತಿ ಇದು ಈಗ.
ಇಲ್ಲ ಹೇಳು, ಅವ್ರಿಗೆ ಹೇಳು.
ಹಾಂ, ಇದೇ ಇಡೀ ಜಗತ್ತಿಗೆ ಪ್ರಸಿದ್ಧ ಆಗೈತೆ ಇದು ಈಗ. ಫೇಮಸ್ ಈಗ ಕರ್ನಾಟಕದಾಗ ಅಂದ್ರೆ ಇದು ಫೇಮಸ್. ಫಕೀರ್ ಸ್ವಾಮಿ ಮಠ ಅಂದ್ರೆ ಫೇಮಸ್ ಆಗೈತಿ ಈಗ. ಹಿಂದೂ ಧರ್ಮ ಆಮೇಲೆ ಮುಸ್ಲಿಮ್ಸು ಎಲ್ಲ ಒಂದೇ ಇಲ್ಲ, ಭೇದ ಭಾವನೆ ಇಲ್ಲ. ಈ ಕಡೆ ಐತೆ ನೋಡು ಅದು.
ಮಂದಿದು ನಮ್ಮ ಮಂದಿ ಅಲ್ಲಿ ಹೋಗ್ತಾರ, ಅವ್ರ ಮಂದಿ ಇಲ್ಲಿ ಬರ್ತಾರೆ, ಕಾಯಿ ಹೊಡಿತಾರೆ. ಅದು ನಗಾರಿ ಕಾಣಿ ಅಂತಾರ. ಹಿಂಗಾಗಿ ಅಲ್ಲಿ ಗಾಳಿ ಬಿಡಿಸ್ತಾರ.
ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ ಮರಿದೇನೆ. Yes, love you all, bye bye, keep watching.